ಅಂಜು ಅಮ್ಮ ಎಲ್ರು ಆಚೆ ಹೋಗಿದ್ದಾರೆ ಅವ್ರಿಗೆ ಹುಷಾರಿಲ್ಲ ಡಾಕ್ಟರ್ ಹತ್ರ ಕರ್ಕೊಂಡೋಗವ್ರೆ ಅವ್ರಿಗೆ ಏನಾಯ್ತು ಯೋಚನೆ ಏನಿಲ್ಲ ಯಾವ ಡಾಕ್ಟರ್ ಹತ್ರ ಅಂತ ಹೇಳಿದ್ರು ಗೊತ್ತಾ ಡಾಕ್ಟರ್ ಹತ್ರ ಕರ್ಕೊಂಡೋಗ್ತೀನಿ ಅಂದ್ರು ಆದ್ರೆ ಡಾಕ್ಟರ್ ಹೆಸರು ಗೊತ್ತಿಲ್ಲ ಪಾ ಇದ ಹೇಗಿದೆ ಅಂತ ನೋಡಿ ಸ್ವಾತ್ಕ ಮೊಸರು ಸ್ವಲ್ಪ ಹัก್ಸ್ಕೊಳ್ಳಿ ಅವನು ಹಾಕಮ್ಮ ಅ ಅಜಯ್ ಕೂತ್ಕೋ ಕೂತ್ಕೋ ಕೊಡಿಲಿ ಕೂತ್ಕೋ ನಾನೀ ನಿಮ್ಮೆಲ್ಲರ ಹತ್ರಾನೂ ಮಾತಾಡಬೇಕು ನೀವು ನೀವೆಲ್ಲರೂ ನನ್ನ ಹೆಲ್ತ್ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ದೀರಾ ಅಂತ ಗೊತ್ತು ಬಟ್ ಅಂಜಲಿ ಹೆಲ್ತ್ ದಿನೇ ದಿನೇ ಕೆಡ್ತಾ ಇದೆ ಅದನ್ನು ನೋಡ್ತಾ ಇದ್ರೆ ನನಗೆಷ್ಟು ನೋವಾಗುತ್ತೆ ಅಂತ ನಿಮಗೆ ಗೊತ್ತಾಗ್ತಿಲ್ಲ ನೀವು ನನ್ನ ಹತ್ರ ಏನೋ ಮುಚ್ಚಿಡ್ತಾ ಇದ್ದೀರಾ ನಿಜ ಏನೋ ಅಂತ ಹೇಳ್ತಾ ಇಲ್ಲ ಇದುವರೆಗೂ ನಾನು ಅಂಜಲಿನ ಬೇರೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗೇ ಇಲ್ಲ ಒಂದು ಮೆಡಿಕಲ್ ರಿಪೋರ್ಟ್ ಕೂಡ ನೋಡಿಲ್ಲ ಅವಳ ಹೆಲ್ತ್ ಬಗ್ಗೆ ತಿಳ್ಕೊಳ್ಳೋ ಅಧಿಕಾರ ನನಗಿಲ್ವಾ ಅಂಜಲಿ ಹೆಲ್ತ್ ಬಗ್ಗೆ ನಾನು ಚಿಂತೆ ಮಾಡಿಬಿಡಾ ಇನ್ಫ್ಯಾಕ್ಟ್ ಮುಂಚೆಗಿಂತ ಈಗ ಬೆಟರ್ ಆಗಿದ್ದಾಳೆ ಹ್ಞೂ ಸರಿ ಹಾಗಾದರೆ ನಾನು ಮೆಡಿಕಲ್ ರಿಪೋರ್ಟ್ ನೋಡ್ಬೋದಾ ಓಕೆ ಇನ್ನೊಂದು ಎರಡು ದಿನದಲ್ಲಿ ರಿಪೋರ್ಟ್ ನಿನ್ನ ಕೈಲಿರುತ್ತೆ ನೋ ನಾಳೆ ಬೆಳಿಗ್ಗೆ ಮೆಡಿಕಲ್ ರಿಪೋರ್ಟ್ ನನ್ನ ಕೈಲಿರಬೇಕು ಇಲ್ಲ ಅಂಜಲಿನ ಬೇರೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತೀನಿ ಏನೂ ಇಲ್ಲ ಯಾಕೆ ಒಂಥರ ಇದೆಯಾ ಏನೂ ಇಲ್ಲ ನಾನು ಚೆನ್ನಾಗೇ ಇದ್ದೀನಿ ನೀನ್ ಮಲ್ಕೋ ಅಪ್ಪನ್ ಕರೀಲ ಬೇಡ ಅಪ್ಪನ ಡಿಸ್ಟರ್ಬ್ ಮಾಡೋದು ಬೇಡ ಐ ಆಮ್ ಆಲ್ ರೈಟ್

అచయ్ అచయ్ ననగూ ఆగిమ్ పర్ఫెక్ట్లీ ఆల్ రైట్ ఇవాకల్ యావత్కు ನನಗೆ ನಿನ್ ಬೇಕು ಅನ್ನೋ ಕಾರಣಕ್ಕೆ ಹಾಗೆ ನಡ್ಕೊಂಡೆ ನಿಜವಾಗ್ಲು ಹುಚ್ಚಿ ನನಗ್ ಹತ್ರ ಆಗದಕ್ಕೆ ನಾಟಕ ಯಾಕೆ ಹ್ಞೂ ಸರಿ ಮಲ್ಕೋ ಗುಡ್ ನೈಟ್ ಇನ್ನು ಎಷ್ಟೊತ್ತಾಗುತ್ತೆ ಆಯ್ತು ಆಗೋಯ್ತು ಬಾ ಇಲ್ಲಿ ನೀನೊಂದು ಸೈನ್ ಹಾಕು ಏನ್ರಿ ಇದು ಪಿ ಆರ್ ರಾವ್ ಅಂತ ಬರ್ತಿದೆ ನನ್ನ ಏನು ಕೇಳಬೇಡ ಯಾವುದೋ ಒಂದು ರಾವ್ ಸೈನ್ ಹಾಕು అంజలి మెడికల్ రిపోర్ట్ ఓకే ఓకే ఈ రిపోర్ట్ అని భయపడంతేనూ ఇలా థ్యాంక్ గౌడ్ నేదా అంజలి నీన్ కుడదా టైం అయితే ఆఫీసా ఆ రిపోర్ట్ నాన్ ఫైల్ ఫేల్ని యోచన మాట్బడిపా నా నోకే బయ్ బాయ్ అజయ్ బ్రేక్ఫాస్ట్ నన్ను ఆఫీస్ అది తింటా సీయూ అంజటి ఆఫీస్కి బాయ్ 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 ಅಮ್ಮ ಅಮ್ಮ ಏನೈತ ಏನೈತ ಗೊತ್ತಲ್ಲ ಅಮ್ಮ ಏನೈತ ಮೈತಾ ಇದೆ ಡಾಕ್ಟರ್ ಕರೆದು ಡಾಕ್ಟರ್ ಸುಧಾ ಕೃಷ್ಣ 31436 हेलो ಡಾಕ್ಟರ್ ಗುಡ್ ಮಾರ್ನಿಂಗ್ ನಾನು ಅಜಯ್ ಹೇಳಾ ಅಜಯ್ ನಾನು ವೈಫ್ ಮೆಡಿಕಲ್ ರಿಪೋರ್ಟ್ ನಿಮತ್ರ ವೆರಿಫೈ ಮಾಡಿಸಬೇಕು ಇತ್ತು ಓಕೆ ಅವ ಡಾಕ್ಟರ್ ಆ ಡಾಕ್ಟರ್ ಪಿಯರ್ ರಾವ್ ಪಿಯರ್ ರಾವ್ ಆ ಓಕೆ ಓಕೆ ನಿನ್ ತಕ್ಷಣ ಬಾ ನಾನು ಫ್ರೀಯಾಗೇ ಇದ್ದೀನಿ ಓಕೆ ಡಾಕ್ಟರ್ ಈಗಲೇ ಬರ್ತೀನಿ ಥ್ಯಾಂಕ್ ಯು ಅಮ್ಮ ಅಂಜಲಿ ಮನೇಲಿ ಯಾರು ಇಲ್ವಾ ಅವರಿಗೆ ಹೊಟ್ಟೆ ಅದಕ್ಕೆ ಇಬ್ಬರೂ ಹಾಸ್ಪಿಟಲ್ ಕರ್ಕೊಂಡು ಹೋಗ್ರಾ ಹಾಸ್ಪಿಟಲ್ ಗೊತ್ತಿಲ್ಲ ಡಾಕ್ಟರ್ ಸುಜಾತ ಕೃಷ್ಣ ಡಾಕ್ಟರ್ ಪಿ ಆರ್ ರಾವಲ್ ಹೌದು ಡಾಕ್ಟರ್ ಸುಜಾತ ಕೃಷ್ಣಗೆ ಅವ್ರು ಫೋನ್ ಮಾಡಿದ್ದು ಹಲೋ ಡಾಕ್ಟರ್ ಸುಜಾತ ಕೃಷ್ಣನ್ ಪ್ಲೀಸ್ ಓಕೆ ನಿಮ್ಮ ಅಡ್ರೆಸ್ ಆದ್ರೂ ಕೊಡಿ ಪ್ಲೀಸ್ ನಾನು ಅವ್ರ ಹತ್ರ ನಂಬರ್ ಟೆನ್ ಫೋರ್ತ್ ಕ್ರಾಸ್ ಹಾಂ ಓಕೆ ಥ್ಯಾಂಕ್ ಯು ಇದನ್ ತಗೊಂಡು ದೊಡ್ಡ ಡಾಕ್ಟರ್ ಕೊಟ್ಬಿಡು ಡಾಕ್ಟರ್ ಸುಜಾತ ಕೃಷ್ಣನ್ ಸ್ವಲ್ಪ ಹೊತ್ತಿಗೂ ಮುಂಚೆ ಅಂಜಲಿ ಮತ್ತೆ ನಮ್ಮ ಪೇರೆಂಟ್ಸ್ ಬಂದ್ರಲ್ಲ ಹೌದು ಈಗಲೇ ಹೋಗಿದ್ದು ಅಂಜಲಿ ಏನಾಯ್ತು ಏನೂ ಇಲ್ಲ ಅಜೀರ್ಣ ಆಗಿದೆ ಪ್ರೆಗ್ನೆಂಟ್ ಅಲ್ಲಿ ಏನೋ ತಿಂದಿರ್ತಾಳೆ ಪ್ರೆಗ್ನೆಂಟ್ ಮೊದಲನೇ ಮಗು ಅಲ್ವಾ ಪ್ರೆಗ್ನೆನ್ಸಿಲಿ ಈ ತರ ಎಲ್ಲ ಆಗತ್ತೆ ಇನ್ನು ಮೂರ್ ತಿಂಗಳಲ್ಲಿ ಮಗು ಹುಟ್ಟತ್ತೆ ಅಂಜಲಿ ಗರ್ಭಿಣಿನಾ ಹಾಯ್ ಯಾವಾಗ ಹೇ ಏನಾಯ್ತು ನೀನ್ ನನ್ನ ಹತ್ರ ಸುಳ್ಳು ಹೇಳಿದ್ಯಾ ಏನು ಹೇಳ್ತಿದ್ಯಾ నిన్ననే యామర్సిబிட்ட నిన్ జత చేర్కొండు అప్ప అమ్మా ఎల్లరు అటై ప్లీజ్ నేను ఏం ಹೇಳ್తద్యా అంటే నాకు అర్థం